ಬೇರೆಯವರು ಕೊಡ್ರಿ ಹೆಲ್ಮೆಟ್. ಹೆಲ್ಮೆಟ್ ಇಲ್ಲದೆ ನೆಕ್ಸ್ಟ್ ಓಡಾಡಬೇಡ, ಆಯ್ತಾ? ನೀನಮ್ಮ ಹಾಕ್ಬೇಡ ಬಿಡಿ. ಹೋಗಿ ಅಮ್ಮ. ಆಯ್ತು, ಹೆಲ್ಮೆಟ್ ಇಲ್ಲದೆ ಬರ್ಬೇಡ್ರಿ ನೆಕ್ಸ್ಟ್ ನೀವು. ಆಯ್ತಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ. ಆಯ್ತು, ಹೆಲ್ಮೆಟ್ ಹಾಕೊಂಡು ಹೋಗಿ. ಬರ್ರಿ ಇನ್ಸ್ಪೆಕ್ಟರ್. ಹಾಕಿ ಹಾಕಿ, ನೀವು ಹಾಕಿ, ಪರವಾಗಿಲ್ಲ. ಆಯ್ತಮ್ಮ, ಕೂತ್ಕೊಳ್ಳಿ. ಹೆಲ್ಮೆಟ್ ಇಲ್ಲದೆ ಬರಬೇಡಿ ನೆಕ್ಸ್ಟ್, ಪ್ರಯಾಣ ಮಾಡಬೇಡ್ರಿ. ಆಯ್ತು, ಬರ್ರಿ ಹೋಗಿ.
ಡ್ರೈವಿಂಗ್ ಲೈಸೆನ್ಸ್ ಇದೆಯಾ?
ಸರಿಯಾಗಿ ತಗೋಬೇಕು ನೀನು, ಇಲ್ಲಾಂದ್ರೆ ಕೊಡಲ್ಲ ನೆಕ್ಸ್ಟ್, ಅರ್ಥ ಆಯ್ತಾ?
ಅವ್ನು ಬೇಡ ಸರ್, ಅವ್ನು ಹೆಲ್ಮೆಟ್ ಇಲ್ಲ.
ಸಾರ್ವಜನಿಕ ಒಂದು ಮೆಸೇಜ್ ಹೋಗ್ಬೇಕು. ಹಾಗಾಗಿ ನಾವು ಚಿಕ್ಕ ಮಕ್ಕಳಿಗೂ ಸಹ ಉಚಿತ ಹೆಲ್ಮೆಟ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಟೂ ವೀಲರ್ ಅಲ್ಲಿ ವಿತೌಟ್ ಹೆಲ್ಮೆಟ್ನವರೆಗೂ ಉಚಿತ ಹೆಲ್ಮೆಟ್ ವಿತರಣೆ ಮಾಡಿದ ನಂತರ ಮಕ್ಕಳು ಸಹ ಹಿಂದೆ ಕುಂತವ್ರಿಗೆ ವಿತೌಟ್ ಹೆಲ್ಮೆಟ್ ಕೂಡಬಾರ್ದು ಅಂತ ಒಂದು ಅವೇರ್ನೆಸ್ ಬರಬೇಕು ಸಾರ್ವಜನಿಕರಲ್ಲಿ ದೊಡ್ಡಬಳ್ಳಾಪುರ ಉಪವಿಭಾಗದಲ್ಲಿ ಅಂತೇಳಿ ಮಕ್ಕಳಿಗೂ ಸಹ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. Thank you.